ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಹೆಸರು ಕಾಳಿನ ರೇಟನ್ನು ನೋಡ್ಕೊಂಬರೋಣ. ಎಷ್ಟಿದೆ ರೇಟ್ ಹೆಸರು ಕಾಳಿದ್ದು? ಇನ್ನೂ ಯಾರು ನಮ್ಮ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹೆಸರು ಕಾಳಿನ ರೇಟನ್ನು ನೋಡೋದಾದರೆ ಒಂದು ಕ್ವಿಂಟಲ್ ಹೆಸರು ಕಾಳಿಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ರೇಟ್ ಬಂದು ಎಂಟು ಸಾವಿರದ ಒಂದು ನೂರು ರೂಪಾಯಿ ಇದ್ದು, ಎಂಟು ಸಾವಿರದ ಒಂದು ನೂರ ರೂಪಾಯಿದಿಂದ ಎಂಟು ಸಾವಿರದ ಒಂದು ನೂರ ಐವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ ನೋಡಿ ರೈತರೇ. ಇದು ಬಾಗಲಕೋಟೆ ಮಾರುಕಟ್ಟೆಯ ಹೆಸರು ಕಾಳಿನ ಬೆಲೆ ಆಗಿದೆ ಒಂದು ಕ್ವಿಂಟಲ್ಗೆ. ಹಾಗೆ ಹುಬ್ಳಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರು ಕಾಳಿನ ಬೆಲೆ ನೋಡೋದಾದರೆ ಹುಬ್ಳಿಯಲ್ಲಿ ಆರು ಸಾವಿರದಿಂದ ಆರು ಸಾವಿರದ ಐದುನೂರು ರೂಪಾಯಿವರೆಗೆ ಲಾಸ್ಟ್ ರೇಟನ್ನು ಹೊಂದಿದೆ. ಹಾಗೆ ರಾಯಚೂರದಲ್ಲಿ ಕೂಡ ಹೆಸರು ಕಾಳಿನ ರೇಟ್ ನೋಡೋದಾದರೆ ಏಳು ಸಾವಿರ ರೂಪಾಯಿದಿಂದ ಏಳು ಸಾವಿರದ ಏಳುನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ರಾಯಚೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹೆಸರು ಕಾಳಿನ ಪ್ರೈಸ್ ಇದೆ. ಹಾಗೆ ಸಾಂಗ್ಲಿಯಲ್ಲಿ ಹೆಸರು ಕಾಳು ರೇಟ್ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಎಂಟು ಸಾವಿರದ ಏಳುನೂರು ರೂಪಾಯಿದಿಂದ ಒಂಬತ್ತು ಸಾವಿರ ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಒಂಬತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಲಾಸ್ಟ್ ರೇಟು ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಹೆಸರು ಕಾಳಿಗೆ. ಹಾಗೆ ಗುಲ್ಬರ್ಗ ಅಂದರೆ ಕಲಬುರಗಿಯಲ್ಲಿ ಹೆಸರು ಕಾಳಿನ ರೇಟ್ ನೋಡೋದಾದರೆ ಆರು ಸಾವಿರ ರೂಪಾಯಿದಿಂದ ಏಳು ಸಾವಿರದ ಎರಡು ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಇದು ಗುಲ್ಬರ್ಗ ಮಾರುಕಟ್ಟೆಯ ಬೆಲೆ ಆಗಿದೆ ಒಂದು ಕ್ವಿಂಟಲ್ದು ಹೆಸರು ಕಾಳಿದು. ಇದು ಇಂದಿನ ಹೆಸರು ಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.